Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಪೇಜಿನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್, ನಾನು, ಹಾಗೆ ನನ್ನ ಮಗ, ಹಾಗೆ ನಾವೆಲ್ಲ ಗೆಳತಿಯರು ಸೇರಿಕೊಂಡು ನರಹರಿ ಪರ್ವತಕ್ಕೆ ಆಟಿ ಅಮಾವಾಸ್ಯೆಯ ದಿನ ಹೋಗಿರುವಂತಹ ಈ ಒಂದು ವಿಡಿಯೋ. ನಾವು ಇಲ್ಲಿಂದ ಹೋಗ್ತಾನೆ ವ್ಲಾಗ್ ಮಾಡ್ತಾ ಹೋದ್ವಿ. ಸೊ ಬನ್ನಿ, ವ್ಲಾಗಲ್ಲಿ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಹೋಗೋಣ. ನೋಡಿ, ಹೋಗ್ತಾ ವಿಡಿಯೋ ಮಾಡ್ತಾ ಹೋಗಿದ್ವಿ ನಾವು. ಹಾಗೆ ಪ್ರದ್ವಿ ಮಲಗಿಲ್ಲ, ಜಸ್ಟ್ ನೋಡ್ತಾ ಇದ್ದಾನೆ. ಒಂದೊಂದು ಕಡೆ ಒಬ್ಬೊಬ್ಬರು ಕೂತ್ಕೊಂಡು ವಿಡಿಯೋ ಮಾಡಿರುವಂಥದ್ದು. ನಾವೆಲ್ಲ ಹೊರಟಿರುವೆವು ನರಹರಿ ಪರ್ವತದ ಸದಾಶಿವ ದೇವಸ್ಥಾನಕ್ಕೆ. ನನ್ನ ಮಗನನ್ನು ಹಸ್ಬೆಂಡೇ ಹಿಡ್ಕೊಂಡಿದ್ರು. ಅಲ್ಲಿ ತುಂಬ ನಡಿಲಿಕ್ಕಿತ್ತು ಮತ್ತು ತುಂಬ ಮೆಟ್ಟಿಲುಗಳನ್ನು ಕೂಡ ಹತ್ತಲಿಕ್ಕಿತ್ತು. ಆದರೂ ಕೂಡ ಹೋಗುವಾಗ ಬರುವಾಗ ಎರಡು ಟೈಮಲ್ಲಿ ಕೂಡ ಅವರೇ ಎತ್ಕೊಂಡಿರೋದು. ಹಾಗಾಗಿ ನನಗೆ ಅಷ್ಟೊಂದು ಸುಸ್ತು ಆಗಲಿಲ್ಲ. ಪಾಪ ಅವರಿಗೆ ತುಂಬಾ ಸುಸ್ತಾಗಿದೆ. ಯಾಕೆ ಅಂತ ಹೇಳಿದರೆ ಎಲ್ಲ ಟೈಮಲ್ಲಿ ಕೂಡ ಅವರೇ ಹಿಡ್ಕೊಂಡಿರುವಂಥದ್ದು. ತುಂಬಾ ಭಕ್ತಾದಿಗಳು ಬಂದಿದ್ದರು. ನಾವು ಹೋಗಿರುವ ದಿನ ತುಂಬಾ ಸ್ಪೆಷಲ್ ದಿನ ಆಗಿತ್ತು. ಅಂದರೆ ಆಟಿ ಅಮಾವಾಸ್ಯೆಯ ದಿನ. ಆಟಿ ಅಮಾವಾಸ್ಯೆಯ ದಿನ ನರಹರಿ ಪರ್ವತ ಅಲ್ಲಿ ತುಂಬಾ ಸ್ಪೆಷಲ್ ಆದಂತಹ ಒಂದು ದಿನ. ಅಲ್ಲಿರುವ ತೀರ್ಥ ಸ್ನಾನಗಳು ಯಾವುವು, ಇವೆಲ್ಲವನ್ನು ಕೂಡ ನಾನು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ. ಅದರಲ್ಲಿ ಎಲ್ಲನೂ ವಿವರಣೆ ಕೊಡ್ತೇನೆ. ಅಂದರೆ ಆ ದಿನ ಯಾಕೆ ಅಲ್ಲಿಗೆ ಹೋಗಬೇಕು, ಆ ದಿನದ ಪಾವಿತ್ರತೆ ಏನು, ಅಲ್ಲಿರುವ ತೀರ್ಥ ಸ್ನಾನಗಳ ಹೆಸರುಗಳು ಯಾವುವು, ಇವೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೇನೆ. ಇದರಲ್ಲಿ ನಾನು ಬರೀ ವ್ಲಾಗ್ ಅಷ್ಟೇ ಮಾಡ್ತಾ ಹೋಗ್ತೇನೆ. ಯಾಕೆಂತೇಳಿದರೆ ಇದರಲ್ಲಿ ಯಾವುದೇ ವಿವರಣೆ ಕೊಡೋದಿಲ್ಲ ನಾನು. ವಿವರಣೆಗಂತಲೇ ಇನ್ನೊಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇನೆ ನಾನು. ದೇವಸ್ಥಾನದ ಒಳಗಡೆ ಬಂದಾಯಿತು. ಅಲ್ಲಿ ಮತ್ತೆ ನಾವು ತೀರ್ಥ ಸ್ನಾನದ ಕಡೆಗೆ ಹೊರಟೆವು. ಅದು ಕೆಳಗಡೆಗೆ ಹೋಗಬೇಕು. ತುಂಬ ಭಕ್ತಾದಿಗಳು ತೀರ್ಥ ಸ್ನಾನವನ್ನು ಮಾಡಿ ಮೇಲೆ ಬರ್ತಾ ಇದ್ದಾರೆ. ಹಾಗೆ ನಾವು ಕೆಳಗಡೆ ಹೋಗ್ತಾ ಇದ್ದೇವೆ.
ಜೀರ್ಣೋದ್ಧಾರದ ಕಾರ್ಯ ಎಲ್ಲ ನಮ್ಮ ಮಾತೆಲ್ಲ ಭಾಗ್ಯವರು ಬಂದು ನಿಖಿಲ್ದ ವಿನಂತಿ ಮಾಡ್ತೋಣ. ದಯಪಂಡ ನಮ್ಮ ನರಹರಿ ಪರ್ವತ ಬಾರಿ ಎತ್ತರ ಡಿಪ್ಪನ ದೇವಸ್ಥಾನ. ದಯಪಂಡ ಸುಮಾರು ಒಂದು 750 ಅಡಿ ಎತ್ತರ ಡಿಪ್ಪನ ದೇವಸ್ಥಾನ ನಮ್ಮ ಬಂಟ್ವಾಳಡಿ ಬಂಟ್ವಾಳದ ರಡ್ಡ ಕ್ಷೇತ್ರ ಅಮಾವಾಸ್ಯೆ, ಆಟಿ ಅಮಾವಾಸ್ಯೆ, ಕನ್ನಡದಲ್ಲಿ ಆಷಾಢ ಅಮಾವಾಸ್ಯೆ ಬರ್ತದೆ. ಈ ಆಷಾಢ ಅಮಾವಾಸ್ಯೆ ಈ ಏಳು ತೀರ್ಥಸ್ಥಾನ ಮತ್ತು ಸಹಸ್ರಾರು ಭಕ್ತರು ಬರ್ತದೆ ಮೂರು ತೀರ್ಥಸ್ಥಾನ ಮಾಡ್ತದೆ. ಅಂಜನೆ.
ಫೇಸ್ಬುಕ್ಕಲ್ಲಿ ನವೀನಾಂಜಲಿ ಸಿಂಪಲ್ ಮೆಲೋಡಿಯಸ್ ಅನ್ನುವಂತಹ ಒಂದು ಫೇಸ್ಬುಕ್ ಪೇಜ್ ಇದೆ. ಅವರು ಡೈಲಿ ಲೈವ್ ಬರುವಂಥವರು. ನೋಡಿ, ಅಲ್ಲಿ ನವೀನ್ ಸರ್ ಅಂತ ಕೂತ್ಕೊಂಡಿದ್ದಾರೆ. ಅವರ ಹತ್ರ ಹಸ್ಬೆಂಡ್ ಮತ್ತು ಮಗ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
ತೀರ್ಥ ಸ್ನಾನ ಎಲ್ಲ ಆದಮೇಲೆ ಅಲ್ಲೇ ವ್ಯೂ ಪಾಯಿಂಟ್ ಇದೆ, ಅಂದರೆ ಸುತ್ತಲೂ ಪರಿಸರವನ್ನು ನೋಡಲಿಕ್ಕೆ ಅಲ್ಲಿಗೆ ನಾವೆಲ್ಲ ಹೋದ್ವಿ. ಅಲ್ಲಿ ಸ್ವಲ್ಪ ಒಂದಷ್ಟು ಹೊತ್ತು ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ತೆಗಿತಾ ಇದ್ವಿ. ನಾನು ಫೋಟೋಸ್ನ ಇನ್ನೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ನೋಡಿ, ಎಲ್ಲರೂ ಕೂಡ ಅಲ್ಲಿ ಕೂತ್ಕೊಂಡಿದ್ದಾರೆ, ಪರಿಸರ ಎಲ್ಲ ವೀಕ್ಷಣೆ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕಾಣ್ತದೆ ಅಲ್ಲಿಗೆ ಸುತ್ತಲಿನ ಪರಿಸರ ಕೂಡ. ಹಾಗೆ ತುಂಬ ಚೆನ್ನಾಗಿ ಫೋಟೋಸ್ ತೆಗಿಲಿಕ್ಕಾಗ್ತದೆ, ವೀಡಿಯೋ ಮಾಡಲಿಕ್ಕಾಗ್ತದೆ ಅಲ್ಲಿ. ನಾನು ಸ್ವಲ್ಪ ಒಂದಷ್ಟು ಹೊತ್ತು ಲೈವ್ ಕೊಟ್ಟೆ, ಹಾಗೆ ಮತ್ತೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡಿದೆ. ನೋಡಿ, ಶಿಲ್ಪ, ಐಶ್ವರ್ಯ ಎಲ್ಲ ಕಾಣ್ತಾ ಇದ್ದಾರೆ. ಹಾಗೆ ಪವಿತ್ರಕ್ಕ, ಹೇಮಕ್ಕ, ಹೇಮಕ್ಕನ ಮಗಳು ಸುದೀನ, ಹಾಗೆ ಚೈತ್ರರವರು ಕೂಡ ಇದ್ದಾರೆ. ನೋಡಿ, ಇಲ್ಲಿ ಮಕ್ಕಳು ಕೂಡ ಕೂತ್ಕೊಂಡಿದ್ದಾರೆ ಇಬ್ಬರು. ಹಾಗೆ ನಾನಿದ್ದೀನಿ ಅಲ್ಲಿ. ಇವಾಗ ಹಸ್ಬೆಂಡ್ ಫೋಟೋ ಮತ್ತು ವಿಡಿಯೋ ಮಾಡ್ತಾ ಇದ್ದಾರೆ. ಮಹಾಪೂಜೆ ಸ್ಟಾರ್ಟ್ ಆಯಿತು. ಇನ್ನು ಅಲ್ಲಿಗೆ ಮೇಲೆ ಹೋದ್ವಿ ನಾವು ದೇವಸ್ಥಾನಕ್ಕೆ. ಆಮೇಲೆ ಊಟ ಎಲ್ಲ ಮುಗಿಸಿ ವಾಪಸ್ ಮನೆಗೆ ತೆರಳಿದ್ವಿ ನಾವು. ನೋಡಿ, ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಬರ್ತಾ ಇರುವಂಥದ್ದು ನಾವು ದಾರಿ ಮಧ್ಯದಲ್ಲಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.